ಹಲೋ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ವಿಶೇಷ ಅಂದರೆ, ನಾವು ಊರಲ್ಲಿ ಗಣೇಶನ ಇಟ್ಟಿದ್ವಿ. ಇವತ್ತು ಅದನ್ನ ಬಿಡ್ತಿದ್ದೀವಿ, ಬಿಡೋ ಕಾರ್ಯಕ್ರಮ ಇದೆ. ಹಾಗಾಗಿ ಇವತ್ತು ನಮ್ಮೂರು ಪಕ್ಕದೂರಿಗೆಲ್ಲ ಊಟ ಇರುತ್ತೆ, ಊಟ ಎಲ್ಲ ಹಾಕ್ಸಿ ಬಿಡೋದು. ಬನ್ನಿ, ಏನೇನು ಮಾಡ್ತಿದ್ದಾರೆ ಹುಡುಗರೆಲ್ಲ ನೋಡ್ಕೊಂಬರೋಣ. ಇಲ್ಲಿ ಮುದ್ದೆ ತಿರುತ್ತಾರೆ ಹುಡುಗರು, ಮುದ್ದೆ ಹುಡುಗರೇ ತಿರುವುದಿಲ್ಲಿ. ಬನ್ನಿ ನೋಡುವ. ಒಳಗಡೆ ಅಡುಗೆ ರೆಡಿ ಆಗ್ತಿದೆ, ಪಾಯಸ, ಅನ್ನ, ಸಾರು ಎಲ್ಲ ಇನ್ನೂ ತುಂಬ ವೆರೈಟಿ ಇದೆ. ನೋಡಿ, ಇದೆ ನಮ್ಮೂರು, ಹಿಂಗಿರುತ್ತೆ. ಆಮೇಲೆ ಸ್ವಲ್ಪ ದನಿಗೆ ಹುಲ್ ತರೋಣ ಅಂದ್ಬಿಟ್ಟು ಬಂದೆ ನಾನು. ನಮ್ಮ ಅಪ್ಪರಲ್ಲಿ ಅಡುಗೆ ಮಾಡ್ತಿದ್ರಲ್ಲ, ಹಂಗಾಗಿ ನಾನು ಕಳಿಸಿದ್ರು, ತಗೊಂಡೋಗೋಣ ಅಂತ ಬಂದಿದ್ದೀನಿ. ಇಲ್ಲೆಲ್ಲ ಕಡ್ಕೊಂಡು ಕುಯ್ಕೊಂಡು ಕಟ್ಕೊಂಡು ಒಂದೂವರೆ ತಗೊಂಡೋಗೋಣ ಅಂತ. ಇದೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟು ಎಲ್ಲರಿಗೂ, ಹುಲ್ಲು ಇದು ಯಾವುದು ಅಂತ. ಮುಸ್ಕಿನ ಜೋಳ ಅಂತೀವಿ ನಾವು ನಮ್ಮ ಕಡೆ. ಹುಲ್ಲೇನೋ ಕುಯ್ದೋದು ಕುಯ್ದುಬಿಟ್ಟೆ, ಈಗ ಹೊತ್ಕೊಳ್ಳೋದೇ ಇರೋದು. ಯಾವುದೋ ಜ್ಞಾನದಲ್ಲಿ ಫುಲ್ಲು ತುಂಬ ಕುಯ್ದು ಬಿಟ್ಟಿದ್ದೀನಿ. ನೋಡೋಣ ಹೆಂಗೋ ತಗೊಂಡು ಹೋಗ್ಬೇಕಲ್ಲ, ತಗೊಂಡೋಗೋಣ. ಹುಲ್ಲು ತಂದು ಮನೆ ತನಕ ಹಾಕಿ ನೋಡೋಣ ಡೆಕೋರೇಷನ್ ಹೆಂಗೆ ಮಾಡೋರೆ ಅಂತ ಬಂದೆ. ಪರವಾಗಿಲ್ಲ, ಟ್ಯಾಕ್ಟ್ರಿಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಬಲೂನ್ ಡೆಕೋರೇಷನ್ನು. ತಮಟೆರು ಆಲ್ರೆಡಿ ಬಂದಿದ್ದಾರೆ. ಇದಾಯ್ತಿದ್ದಂಗೆ ಇವಾಗೆಲ್ಲ ಓಕೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಇದಾಯ್ತಿದ್ದಂಗೆ ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಬನ್ನಿ ಗಣೇಶನ ಎತ್ಕೊಂಬರೋಣ.
ಉಮೇಶ್ ಕೂಗ್ರಿ ಕೂಗ್ರಿ ಕೂಗ್ರಲ್ಲ. ಏ ಕುಣಿಸ್ಬೇಕಂದ್ರೆ ಕುಣಿಸ್ರ ಕುಣಿಸ್ರಲ್ಲ ಕುಣಿಸಿ. ಏ ಉಮೆ ಚಪ್ಪಲಿ ಬಿಟ್ಟು ಮೇಕತ್ತ. ಏ ಒಳ್ಳೆ ವಿಡಿಯೋ ಬಂದ್ಕಂಡ್ರಿ ಹೆಂಗಾರೆ. ಅಪ್ಪ ಆನೆ ಅಂದ್ಬಿಟ್ಟು ಬಿಟ್ಟಿರ.
ಕಟ್ಟಿದಿರಲ್ಲ
ಇನ್ನ ಗಣೇಶನ್ ಕಟ್ಟೇ ಇಲ್ಲ ಅವರು.
ಆರ ಯಾಕೆ ಹಾಕ್ತೀರ ಮತ್ತ? ಆರ ಬಿಚ್ಚಿರಲ್ಲ ಗಣೇಶನ ಅಡಿದ ಸೊಳ್ಳಿದ ಸಣ್ಣ ಕಟ್ಟಿರಲ್ಲ ಹಿಂದ್ಕೆ ಗಣೇಶನ ಫಸ್ಟು. ಏನ?
ದಿಲೀಪು.
ಎಲ್ಲೋ ಏನು ಇಲ್ವಲ್ರು ಎಲ್ರಲ್ಲ? ಏಯ್ ನಾನು ಅವು ಏನು ಕಾಣ್ತಾನೆ ಇಲ್ಲ. ಹಾ, ಇದೊಂದು ಪರವಾಗಿಲ್ಲ.
ಮಾದೇವಿಪಾಳ್ಯದಲ್ಲಿ ತಮಟೆ ಹೊಡ್ಯಕ್ ಬಂದಿದ್ರು ವಯಸ್ಸು. ಅವಾಗ ಒಳ್ಳೆ ಊಟ ಮಾಡಿಸಿದ್ರಪ್ಪ ಈ ಊರಲ್ಲಿ ಅಂದಾಗ ನಾಲ್ಕು ಊರಲ್ಲಿ ಹೇಳಿದ್ರು, ಏ ಅವ್ರ ಊರ ಸಕ್ಕದ ಮಾಡಿಸ್ತಾರೆ ಅಂದ್ರು. ಅವಾಗ ನಾವ್ ಏನನ್ಬೇಕು? ಅನ್ನ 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 ಕೊಟ್ಟ ಪೂಜಾರಿ ಹೊಡಿತಾನೆ ಗಂಟೆ, ಇವನು ಹೊಡಿತಾನೆ ನಮ್ ತಮಟೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಹದಿನೆಂಟು ಕಿರಣನ್ ಮದುವೆ ಆಯ್ತು. ಮಾರನೇ ದಿನ ಬೆಳಿಗ್ಗೆ ಅವನು ಮತ್ತೆ ಮನೆಗೆ ಹೋದ. ಆಗ ಅವ್ರು ನಾದಿದ್ದೀರಲ್ಲ, ಲೈನಾಗಿ ನಿಂತ್ಕೊಂಡು ಯಾವ ಹಾಡು ಹೇಳ್ಬೇಕು, ಯಾವ ಹಾಡು ಹೇಳ್ಬೇಕು? ಬಂದರು.
ನೋಡ್ದೆ ದೇವಸ್ಥಾನದಲ್ಲಿ ಕಳ್ದೆ
ಅದೇ ಕ್ಷಣದಲ್ಲಿ ಮಾತಾಡ್ಸಕ್ಕೆ ಅಂತ ಹೋದ ಅದೇ ನಿಮಿಷದಲ್ಲಿ ಅದಕ್ಕೆ ನಮ್ಮ ಹುಡುಗ ಏನೇನ್ ಬೇಕು ಏನೇನ್ ಬೇಕು ಅಲ್ಲಲ್ಲೇ ತುಂಟು ಕಳ್ಳ.
ಕಲ್ಪನೆ ಇಟ್ಬಿಡಿ. ಇಲ್ಲೇ ಈ ಕಡೆಗ್ ಬನ್ನಿ, ಈ ಕಡೆ ಕಳಿಸ್ಬೇಡಿ, ಈ ಕಡೆಗ್ ಬರ್ಲಿ. ಈ ಕಡೆ ಹುಳು ನೋಡ್ತಿದೀವಿ.
ಏ ಆ ಹಿಂದೆಗಡೆ ಕೈ ಹಿಡ್ಕೋಬೇಡಿ. ಏ ಪಾಕಿಟು ಕೈ.
ಏ ಗಣೇಶ ಬಿಟ್ಬಿಡೋದು ಅಲ್ಲಿಗೆಯ ಪೂಜೆ ಎಂಟದ ಪೂಜೆ ಮಾಡ್ಕೊ.
ಇರ್ಲಿ ಇರ್ಲಿ ಬಿಡ, ಇರ್ಲಿ ಇರ್ಲಿ.
ಲೋಕಿ ಕೈ ಬಾರಲ್ಲ ಅಂದ್ರೆ ಬಾರಲ್ಲ ಅಂತ ಎಂಟದ ಮಾಡ.
ಗಣೇಶ ಮುಂದೆ
ಏ ಸಾಕು, ಆಮೇಲೆ ಗಂಜ್ ಹಚ್ಚ. ಎಷ್ಟು ಜನ ಬಿದ್ದಾಕಿದ್ದೀರಾ?
ಜೈ.
ವರ್ಷ
ಮುಂದಿನ ವರ್ಷ ಬಾರಪ್ಪ, ಮುಂದಿನ ವರ್ಷ ಬಾರಪ್ಪ. ನಮ್ ಗಣೇಶ ಸೂಪರ್ ಸ್ಟಾರ್.
ಕಿರುಣ ಎಂಟಸ ಮೂರ್ ಜನ ನಾಲ್ಕು ಜನ ಎಂಟಸ ಅರ್ಧ ಬಿಚ್ಚ ಇನ್ನು ಅರ್ಧ ಅದೇ.
ಏನು
ಏ ಇಲ್ಲೇ ಬಿಡ್ರ. ಗೋವಿಂದನು ಕೂಗೋ. ಏಯ್ ಯಾರ ಬಟನ್
ಇಲ್ಲ ಇಲ್ಲ, ಆ ಕಡೆ ಸ್ವಲ್ಪ.
ನೀರು ನೋಡ, ಬ್ಯಾಲೆಟ್ ಅವನಿಗೆ ಟಾಯ್ಲೆಟ್ ನೋಡ.
ಏ ಒಬ್ಬ ಏ ಏ ಅವನಿಗೆ ಬ್ಯಾಟ್ರಿ ಕೊಡ್ರು.
ಒಬ್ಬ ಇಲ್ಲ ಇಲ್ಲಿ ಸುಮ್ಮನೆ ಮೆಲ್ಗೋಳ.
ಹಾ ಕೂಗ್ರ ಕೂಗ್ರು.
ಏ ಗಣೇಶ ಒಂದ್ ಕೈ ಹಾಕ್ರಲ್ಲ ದಬಾಯ್ಕಂದ್ರೆ.
ಅಲ್ಲಿಗೆ ಅಲ್ಲಿಗೆ ಕಿತ್ತಾಕ್ರು. ಅಲ್ಲಡ ಅವನ ಅವನ್.
ಮುಳುಗಿಲ್ಲ ಕಿರಣ. ಏನು ಬಿದ್ದಾಕಿಲ್ವಾ?
ಎದ್ರ ಬೆಳಿಗ್ಗೆ ಯಾರೋ ನೋಡ್ತಾರೆ, ಗಣೇಶ ಕೈ ಮುಗಿತ ಬರೋ.